ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel. ನಾನು ನಿಮ್ಮ ರಮ್ಯಾ ಮಂಜುನಾಥ್. ಏನಪ್ಪ ಇದು ಎಲ್ಲ ಟ್ರಾವೆಲಿಂಗ್ ವೀಡಿಯೋ ಹಾಕ್ತಿದ್ದಾರೆ ಅಂತ ಅಂದ್ಕೊಂಡ್ರಾ? ಕಂಪ್ಲೀಟ್ ವೀಡಿಯೋ ಸ್ಕಿಪ್ ಮಾಡದೆ ನೋಡಿ ಎಲ್ಲಿ ಹೋಗ್ತಿದ್ದೀವಿ ಅಂತ ನಿಮಗೆ ಗೊತ್ತಾಗುತ್ತೆ.
ಹೋಯ್ತೇ ಚಿನ್ನಿ?
ನಾಳೆ.
ಬೇಜಾರಾಗಲ್ವಾ ಹೋದ್ರೆ?
ಬೇಜಾರಾಗುತ್ತೆ, ಬಟ್ ಕಮಿಟ್ಮೆಂಟ್ ಇರೋದಕ್ಕೆ ಏನ್ ಮಾಡೋಣ?
ಪಾಪನ್ ಬಿಟ್ಟೋದ್ರೆ ಬೇಜಾರ, ನನ್ ಬಿಟ್ಟೋದ್ರೆ ಬೇಜಾರ?
ಇಬ್ರುನು.
ಯಾರ್ ಜಾಸ್ತಿ ಇಷ್ಟ?
ಪಾಪ.
ಮತ್ ನಾನು
ನೀನು ಇಬ್ರುನು.
ಫಸ್ಟ್ ಪ್ರಿಯಾರಿಟಿ ಯಾರ್ಗೆ?
ನಿನ್ಗೆ.
ಕಳ್ಳನ್ ತರ ನೋಡ್ತಾವ್, ಕಳ್ಳನ್ ತರ. ಗಾಡಿ ಒಳಗಡೆ ಕುತ್ಕೊಂಡ್ರೆ ಮಾತೇ ಬರಲ್ಲ ನಮ್ ರಿಷಿಗೆ, ಅದ್ ಏನಾಗಿದೆ ಅಂತಾನೆ ಗೊತ್ತಿಲ್ಲ. ಅವನಿಗೆ ಡ್ರೈವಿಂಗ್ ಸೀಟ್ ಫಿಕ್ಸ್ ಆಗ್ಬಿಡ್ಬೇಕು. ಈ ಆಷಾಢ ಮಾಸದಲ್ಲಿ ಬರುವಂತ ಹುಣ್ಣಿಮೆ ಮತ್ತೆ ಅಮಾವಾಸ್ಯೆಗೆ ತುಂಬಾ ಪವರ್ಫುಲ್ ಅಂತ ಅನ್ಸುತ್ತೆ. ಸೊ ಹಂಗಾಗಿ ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾರೆ. ಮತ್ತೆ ಈ ಆಷಾಢದಲ್ಲೇನೆ ಕೂಡ ಚಾಮುಂಡಿ ಬೆಟ್ಟದಲ್ಲೂ ತುಂಬಾ ಪೂಜೆ ಏನೋ ವಿಶೇಷವಾಗಿರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವೂನು ಹೊರಟಿದೀವಿ ಆ ಚಾಮುಂಡಿ ಹಿಲ್ಸ್ಗೆ. ಫಸ್ಟ್ ಆಷಾಢದ ಶುಕ್ರವಾರನೇ ಹೋಗ್ತಾ ಇದೀವಿ. ಆ ನಮಗ್ ಗೊತ್ತು ತುಂಬಾ ಕ್ರೌಡ್ ಇರುತ್ತೆ ಅಂತ ಅನ್ಬಿಟ್ಟು, ಬಟ್ ಆದ್ರೂನು ಪೂಜೆ ಮಾಡಿಸ್ಬೇಕಂತ ಹೊರಟಿದೀವಿ, ವಿಶೇಷವಾದ ದಿನ ಅಂತ. ಆಷಾಢ ಮಾಸದಲ್ಲಿ ಯಾವುದೇ ಶುಕ್ರವಾರ ಹೋದ್ರುನು ಅದೇ ತರ ವಿಶೇಷವಾದ ಪೂಜೆ ನಡೀತಾ ಇರುತ್ತೆ ಅಂತ ಗೊತ್ತು. ಸೊ ಹಂಗಾಗಿ ಫ್ರೆಂಡ್ಸ್ ಗಳೆಲ್ಲ ಹೊರಟಿದೀವಿ. ಆ ವಿಡಿಯೋಸ್ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇವತ್ತಷ್ಟೇ ನಾವು ಲಾಸ್ಟ್ ಟೈಮ್ ನಾವು ಅನ್ಕೊಂಡಂಗ್ ಗಾಡಿ ತಗೊಂಡ್ರೆ ದೇವಸ್ಥಾನಕ್ ಬಂದ್ ಪೂಜೆ ಮಾಡಿಸ್ತೀವಿ ಅಂತ ಅನ್ಕೊಂಡಿದ್ದೋ. ಬಟ್ ನಾವ್ ಅನ್ಕೊಂಡಂಗೆ ಏನು ಪ್ರಾಬ್ಲಮ್ಸ್ ಇಲ್ದೇನೆ ಗಾಡಿ ನಮ್ ಕೈ ಸೇರ್ತು. ಆ ಮಂಜು ಬಂದೇ ಇರ್ಲಿಲ್ಲ, ತುಂಬಾ ದಿನ ಆಗಿತ್ತು. ಅದಾದ್ಮೇಲೆ ಗಾಡಿ ತಗೊಂಡ್ ಹೋದಾದ್ಮೇಲೆ ಹ್ಮ್ ಮಧ್ಯದಲ್ಲಿ ಯಾವಾಗೋ ಹೆಲ್ತ್ ಇಶ್ಯೂಸ್ ಅಂತ ಬಂದಿದ್ದಷ್ಟೇ, ಅದಾದ್ಮೇಲೆ ಮತ್ತೆ ಬಂದಿರ್ಲಿಲ್ಲ. ಇವಾಗ ಬಂದಿದ್ದಾರೆ. ಅವ್ರು ಕರೆಕ್ಟಾಗಿ ಬಂದಿರೋದಕ್ಕೂನು ಆಷಾಢ ಮಾಸದ ಅಮಾವಾಸ್ಯೆ ಸ್ಟಾರ್ಟ್ ಆಗಿದ್ದಕ್ಕೂನು ಒಂದೇ ಆಗಿದೆ. ಸೊ ಹಂಗಾಗಿ ಪೂಜೆ ಮಾಡಿಸ್ಕೊಂಡೋಗೋಣ, ಗಾಡಿಗೂ ಪೂಜೆ ಮಾಡಿಸ್ಕೊಂಡೋಗೋಣ ಅಂತ ಅನ್ಬಿಟ್ಟು ಬಂದಿದೀವಿ. ಅವ್ರು ಪ್ರತಿ ಸರಿ ನನ್ನನ್ ಬಿಟ್ಟೋಗ್ಬೇಕಾದ್ರೆ ಒಂದೊಂದ್ಸರಿ ಬೇಜಾರಾಗುತ್ತೆ, ಮತ್ತೆ ಯಾವಾಗ ಬರ್ತಾರೋ ಅಂತ ಕಾಯ್ತಾ ಇರ್ತೀವಿ. ಆ ಬಟ್ ಅವ್ರು ಪದೇ ಪದೇ ಬರಕ್ಕೂ ಆಗಲ್ಲ. ನೋಡೋಣ, ಆಲ್ಮೋಸ್ಟ್ ದೇವಸ್ಥಾನದ ಹತ್ತತ್ರ ಬಂದಿದೀವಿ. ಲೇಟೇ ಆಗೋಯ್ತು ಇವತ್ತು ಎದ್ದಿದ್ದು. ಆ, ಬೇಗ ಬರ್ಬೇಕಂತಾನೆ ಎದ್ವಿ. ನಾನು ಆ ಎರಡೆರಡು ಮನ್ಸಲ್ಲಿದ್ದೆ ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಬೇಡವಾ ಅಂತ ಅನ್ಬಿಟ್ಟು. ನಿದ್ದೆ ಅಷ್ಟು ನಿದ್ದೆ ನನಗೆ, ಬಟ್ ಆದ್ರೂ ಹೋಗೇ ಬಿಡೋಣ ಅಂತ ಅನ್ಬಿಟ್ಟು ಒಂದ್ ಮನ್ಸಲ್ಲಿದ್ದು ಬೇಗ ಫ್ರೆಶ್ ಅಪ್ ಆಗಿ ಮೂರು ಜನನೂ ಬಂದಿದೀವಿ. ಹ್ಮ್ ರೆಗ್ಯುಲರ್ ಆಗಿ ಬರಬೇಕು ಈ ದೇವಸ್ಥಾನಕ್ಕೆ ಅವಾಗವಾಗ, ಮಂತ್ಲಿ ಒಂದ್ ಎರಡು ಸರಿ ಅಂತ ಅನ್ಕೊಂಡಿದ್ದೆ. ಬಟ್ ಒಂದು ಸುಮಾರು ಎರಡು ತಿಂಗಳಾಗಿತ್ತು, ಬರೋಕ್ಕಾಗಿರ್ಲಿಲ್ಲ. ಅದಾದ್ಮೇಲೆ ಇವಾಗ ಬರ್ತಾ ಇದ್ದೀವಿ. ತುಂಬಾ ಪವರ್ಫುಲ್ ಅಂತ ಅನ್- ಆ, ಹೇಳ್ತಾರೆ ಎಲ್ಲ. ಆ, ಚಂದಗೋನಹಳ್ಳಿ ಅಮ್ಮ ಅಂತ ದೇವ್ರ ಹೆಸರು. ಫಸ್ಟ್ ನಾನು ಚಿಕ್ಕದ್ರಲ್ಲಿದ್ದಾಗ ಫ್ಯಾಮಿಲಿ ಜೊತೆ ಬಂದಿದ್ದೆ. ಲಾಸ್ಟ್ ಬಂದಿದ್ದು ಫಸ್ಟ್ ಸೆಕೆಂಡ್ ಇಯರ್ ಲಾಸ್ಟಿಗೆನೆ. ಅದಾದ್ಮೇಲೆ ಇನ್ ಬಂದಿರ್ಲಿಲ್ಲ. ಅದಾದ್ಮೇಲೆ ಇವಾಗ ಮಂಜು ಜೊತೆ ಬರ್ತಾ ಇದ್ದೀನಿ. ನಾನು ಮದ್ವೆ ಆಗಿ ಫೋರ್ ಫೈವ್ ಇಯರ್ಸ್ ಹತ್ತತ್ರ ಆಯ್ತು. ಆದ್ರೂನು ಒಂದ್ಸರಿನೂ ನಮ್ಮ ಮನೆ ದೇವ್ರಿಗೆ ಹೋಗೇ ಇಲ್ಲ ನಾನು. ಅವ್ರನ್ನ ಅಷ್ಟೇ ಕರ್ಕೊಂಡು ಹೋಗಿಲ್ಲ. ಏನಪ್ಪ ಅಲ್ಲಿಗೆ ಹೋಗಕ್ಕೆ ನಮ್ಗೆ ಕಾಲನೇ ಕೂಡ್ ಬರ್ತಾ ಇಲ್ಲ. ಅಲ್ಲಿಗೂನು ಒಂದ್ಸರಿ ಬಿಡುವು ಮಾಡ್ಕೊಂಡು ಹೋಗ್ ಬರ್ಬೇಕು.
ನಾವೆಷ್ಟೇ ಹೋಗೋದು ಬೇಡ ಅಂತ ಅಂದ್ಕೊಂಡ್ರು ನಮ್ಮ ಮೇಲೆ ಆ ತಾಯಿಗೆ ಕೃಪೆ ಇದ್ದರೆ ನಾವು ಎಲ್ಲೇ ಇದ್ದರೂ ಹೆಂಗೆ ಇದ್ದರೂ ಎಂಥ ಪರಿಸ್ಥಿತಿಲಿದ್ದರೂ ಕರೆಸ್ಕೊತಾರೆ ಅನ್ನೋದೊಂದು ನಂಬಿಕೆ. ಈ ಎಷ್ಟೇ ಹೋಗೋದು ಬೇಡ ಅಂತ ಅಂದ್ಕೊಂಡ್ರು ಫೈನಲಿ ನಾನೇ ಬೇಗ ಬೇಗ ಎದ್ದು ರೆಡಿ ಆಗಿಬಿಟ್ಟೆ. ನಾನೇ ಫಸ್ಟ್ ಎದ್ದು ರೆಡಿಯಾಗಿ ಆಮೇಲೆ ಮಂಜುನ ಎದ್ದೇಳಿಸ್ದೆ, ಹೊರಡೋಣ ಹೊರಡೋಣ ಅಂತ ಅಂದ್ಬಿಟ್ಟು. ಮತ್ತು ಈ ನಡುವೆ ಅಂತೂ ಮಂಜುಗೆ ತುಂಬ ಹೆಲ್ತ್ ಇಶ್ಯೂಸು. ಕರೆಕ್ಟಾಗಿ ಅವ್ರಿಗೆ ಗಾಡಿಗೆ ಹೋಗೋಕ್ಕೆ ಆಗ್ತಾಯಿಲ್ಲ. ಒಂದು ಫಿಫ್ಟೀನ್ ಡೇಸ್ ಗಾಡಿ ಓಡಿಸಿದ್ರೆ ಸಾಕು, ಒನ್ ವೀಕ್ ಬ್ಯಾಕ್ ಪೇನ್ ಅಂತಲೇ ರೆಸ್ಟ್ ಮಾಡ್ತಾ ಇದ್ದಾರೆ. ಫಸ್ಟೆಲ್ಲ ಹಿಂಗಿರಲಿಲ್ಲ. ನಾವು ಹೇಳಿದ್ವಿ ಫಸ್ಟೇ ಅವ್ರಿಗೆ ಡ್ರೈವಿಂಗ್ ಫೀಲ್ಡ್ ಬೇಡ ಅಂತ. ಇವರೇ ಇರೋ ಕೆಲಸನೂ ಬಿಟ್ಟು ಈ ಕೆಲಸನ ಆಯ್ಕೆ ಮಾಡ್ಕೊಂಡಿರೋದು. ಯಾರು ಹೇಳಿ ಪ್ರಪಂಚದ ಮೇಲೆ ಒಂದು ಜಾಬ್ನ ಬಿಟ್ಟು, ಸೆಟಲ್ ಆಗೋಂಥ ಜಾಬ್ನ ಬಿಟ್ಟು ಬೇರೆ ಈ ಥರ ಡ್ರೈವಿಂಗ್ ಫೀಲ್ಡ್ನ ಸೆಲೆಕ್ಟ್ ಮಾಡ್ಕೊತಾರೆ. ಅರ್ಲಿ ಮಾರ್ನಿಂಗ್ ಆಗಿರೋದ್ರಿಂದ ಏನೋ ಒಂಥರ ನೇಚರ್ನ ನೋಡೋಕ್ಕೆ ಏನೋ ಒಂಥರ ತುಂಬ ಖುಷಿ ಆಗ್ತಾ ಇತ್ತು. ಮಂಜು ಯಾಕೆ ಆ ಥರ ಡಿಸೈಡ್ ಮಾಡಿದ್ರು ಅಂತ ಗೊತ್ತಿಲ್ಲ. ಅವರ ಜಾಬ್ನ ರಿಸೈನ್ ಮಾಡಬೇಕಾದ್ರೆ ಒಬ್ರಿಗೂ ಹೇಳಿರಲಿಲ್ಲ. ಸಡನ್ಲಿ ಆಗಿ ಕ್ವಿಟ್ ಮಾಡಿಬಿಟ್ರು ಜಾಬ್ನ. ಸೊ ಅದು ಗೌರ್ಮೆಂಟ್ ಕೆಲಸ ಆಗಿರೋದ್ರಿಂದ ಅವ್ರ ಅಪ್ಪನ ಕೆಲಸ ಕೊಟ್ಟಿದ್ರು ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು, ಇಷ್ಟ ಇಲ್ದಿರೋದನ್ನ ಕಷ್ಟಪಟ್ಕೊಂಡು ಯಾಕೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಯಾರಿಗೂ ಹೇಳ್ದೆ ಕೇಳದೆ ಕ್ವಿಟ್ ಮಾಡಿಬಿಟ್ರು ಆ ಜಾಬ್ನ. ಅದಾದಮೇಲೆ ಇವಾಗ ಅವ್ರ ಅಮ್ಮಂಗೆ ಅಂತ ಅಂದ್ಬಿಟ್ಟು ಮಾಡಿಸಿದ್ರು. ಹೀಗೆ ಹೆಂಗೆಂಗೋ ತಳ್ಳಾಡ್ಕೊಂಡು ಹೋಗ್ತಾ ಇದ್ದಾರೆ. ಒಟ್ನಲ್ಲಿ ಇವರು ನಮಗಿಷ್ಟ ಇಲ್ದಿರೋಂಥ ಫೀಲ್ಡ್ನ ತುಂಬ ಇಷ್ಟಪಟ್ಟು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ನಾನು ಎಷ್ಟೊಂದು ಸರಿ ಹೇಳ್ತಾ ಇರ್ತೀನಿ ಬೇಡವಾಗಿತ್ತು ಬೇಡವಾಗಿತ್ತು ಅಂತ, ಬಟ್ ಸೆಲೆಕ್ಟ್ ಮಾಡ್ಕೊಂಡು ಆಗಿದೆ. ಬಟ್ ಟ್ರೂಲಿ ನೋಡಿದ್ರೆ ಅದ್ರಲ್ಲಿ ಏನು ಸ್ಯಾಲ್ರಿ ತೆಗಿತಿದ್ರೋ ಅದು ತ್ರಿಬಲ್ ಸ್ಯಾಲ್ರಿನ ಇದರಲ್ಲಿ ಅರ್ನ್ ಮಾಡ್ತಾರೆ. ಬಟ್ ಒಂದು ಬೇಜಾರು ಏನಂತ ಅಂದರೆ ಊರಲ್ಲಿ ಆರಾಮಾಗಿ ಸೆಟಲ್ಡ್ ಆಗ್ಬೋದಾಗಿತ್ತು ಅನ್ನೋದಷ್ಟೇ.
ಫೈನಲಿ ನಾವು ದೇವಸ್ಥಾನದ ಹತ್ರ ರೀಚ್ ಆದ್ವಿ. ಆ ಸರೌಂಡಿಂಗ್ಸ್ ನೋಡಿದ್ರೆ ತುಂಬ ಕ್ರೌಡ್ ಇತ್ತು. ಮೇ ಬಿ ನಾವು ಒಂದು ಸ್ವಲ್ಪ ಲೇಟಾಗಿ ಹೋಗಿದ್ದಿದ್ರೆ ನಮಗೆ ಪಾರ್ಕಿಂಗ್ ಜಾಗನೂ ಕೂಡ ಸಿಗ್ತಾ ಇರಲಿಲ್ಲ ಅಂತ ಅನಿಸುತ್ತೆ. ಅಷ್ಟು ಪೂಜೆ ಸಾಮಾನೆಲ್ಲ ತಗೊಂಡು ಅಲ್ಲಿಂದ ದೇವಸ್ಥಾನದ ಹತ್ರ ಹೊರಟ್ವಿ. ಆ ಜನ ನೋಡಿ ನನಗೆ ಭಯ ಆಗ್ಬಿಡ್ತು. ಇವ್ರೊಳಗಡೆ ನಿಂತ್ಕೊಂಡ್ರೆ ಖಂಡಿತವಾಗ್ಲೂ ನಾನು ಡ್ಯೂಟಿಗೆ ಹೋಗೋ ಅಷ್ಟ್ರಲ್ಲಿ ಬರ್ತೀನಾ ಇಲ್ವಾ ಅನ್ನೋದು ಒಂದು ಡೌಟ್ ಆಯಿತು. ನಾನು ಮಂಜುನು ಐದು ನಿಮಿಷ ನಿಂತ್ಕೊಂಡು ಯೋಚನೆ ಮಾಡಿದ್ವಿ, ಏನು ಮಾಡೋದು ಏನು ಮಾಡೋದು ಅಂತ. ಪಾಪು ಬೇರೆ ಕರ್ಕೊಂಡು ಹೋಗಿದ್ವಿ, ಹೇಗೋ ನಿಂತ್ಕೊಳ್ಳೋಣ ಅಂತಂದ್ರೂ ತುಂಬ ಕಷ್ಟವಾಗಿತ್ತು. ಇಲ್ಲೂ ಅಷ್ಟೇ ನೂಕು ನುಗ್ಲು ಜನ, ಯಪ್ಪ ಹೆಂಗಿತ್ತು ಅಂತಂದರೆ ಪೂಜೆ ಮಾಡೋಕ್ಕೂ ಬಿಡ್ತಾ ಇರಲಿಲ್ಲ. ಸೊ ನಮಗೆ ಅರ್ಥ ಆಗಿದ್ದೊಂದೇ, ಇವ್ರು ಜನದೊಳಗಡೆ ನಿಂತ್ಕೊಂಡ್ರೆ ನಾವು ಈ ಕಾಲಕ್ಕೆ ಮನೆಗೆ ಹೋಗಲ್ಲ ಅಂದ್ಬಿಟ್ಟು ಸರಿ ಪೂಜೆ ಸಾಮಾನೆಲ್ಲ ಅಲ್ಲೇ ಹೊರಗಡೆ ದೇವಸ್ಥಾನದ ಮುಂಭಾಗದಲ್ಲೇ ಇಟ್ಟು ಎಷ್ಟೊಂದು ಜನ ಅಲ್ಲೇ ಪೂಜೆ ಮಾಡ್ತಿದ್ರು. ತಾಯಿಗೆ ಅಲ್ಲೇ ಪೂಜೆನ ಸಲ್ಲಿಸೋಣ ಅಂತ ಅಂದ್ಬಿಟ್ಟು ಯಾವಾಗಿದ್ರು ಬಿಡುವಾದಾಗ ಬಂದು ಇನ್ನೊಂದು ಸರಿ ಪೂಜೆ ಮಾಡ್ಕೊಂಡು ಹೋದ್ರಾಗತ್ತೆ ಅಂದ್ಬಿಟ್ಟು ಎಲ್ಲ ಹೇಗೆ ಮಾಡ್ತಿದ್ರು ಹಾಗೇನೆ ಮುಂದ್ಗಡೆನೇ ಎಲ್ಲನೂ ಇಟ್ಟು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ಲಾಸ್ಟ್ ಟೈಮ್ ಬಂದಾಗ ಏನು ಅಷ್ಟೊಂದು ರಶ್ ಇರಲಿಲ್ಲ. ಈ ಸರಿ ಆಷಾಢ ಅಮಾವಾಸ್ಯೆ ಸಿಕ್ಕಿರೋದ್ರಿಂದ ತುಂಬ ಜನ ಬರ್ತಾರೆ. ಅದರಲ್ಲೂ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಅಂತ ಅಂದರೆ ಈ ದೇವಸ್ಥಾನಕ್ಕೆ ತುಂಬ ಕ್ರೌಡ್ ಇರುತ್ತೆ. ಮಿಡ್ ನೈಟ್ ಎರಡು ಗಂಟೆಯಿಂದನೇ ಬಂದು ಎಲ್ಲ ಪೂಜೆ ಮಾಡ್ಕೊಂಡು ಹೋಗೋಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಪರ್ಟಿಕ್ಯುಲರಾಗಿ ಪೂಜಾರಿ ಅಂತ ಯಾರಿಲ್ಲ, ಅವರವರೇ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಇಷ್ಟೊಂದು ಕ್ರೌಡ್ ಇತ್ತು, ಮತ್ತು ಮಳೆ ಬೇರೆ. ನಮ್ಮಲ್ಲೇನಾದರೂ ತಪ್ಪಾಗಿದ್ದರೆ ತಾಯಿನೇ ಸಲ್ಲಿಸ್ಕೋಬೇಕು ಅಂತ ನಾನು ಮಂಜು ಇಬ್ಬರು ಸೇರಿ ಪೂಜೆನ ಸ್ಟಾರ್ಟ್ ಮಾಡಿದ್ವಿ. ಆ ಜನದೊಳಗಡೆ ರಿಷಿನ ಕರ್ಕೊಬಂದು ಪೂಜೆ ಮಾಡೋಕ್ಕೆ ಆಗ್ತಾನೇ ಇರಲಿಲ್ಲ. ಸೊ ಹಾಗಾಗಿ ಮಂಜು ಸೈಡಲ್ಲಿ ನಿಂತಿದ್ರು. ಅದಾದಮೇಲೆ ನಾನು ಪಾಪುನ ಎತ್ಕೊಂಡೆ, ಮಂಜು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನೋಡ್ತಾ ಇದ್ದೀರಾ ಇಲ್ಲಿ ಎಷ್ಟೊಂದು ಕ್ರೌಡ್ ಇದೆ ಅಂತ ಅಂದ್ಬಿಟ್ಟು. ಮತ್ತು ಈ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ಏನಿದೆ ಇದು ತುಂಬ ಪವರ್ಫುಲ್ ಅಂತೆ. ನಾವು ಏನೇ ಬೇಡ್ಕೊಂಡ್ರೂ ಆಗತ್ತೆ ಅಂತ ಹೇಳ್ಬಿಟ್ಟು ಅದೊಂದು ನಂಬಿಕೆಯಲ್ಲಿ ಇಷ್ಟೊಂದು ಜನ ಆಗಮನ ಮಾಡ್ತಾರೆ ಈ ದೇವಸ್ಥಾನಕ್ಕೆ. ಮತ್ತು ತಾಯಿಗೆ ಇಂಥದ್ದೇ ದಿನ ಪೂಜೆ ಸಲ್ಲಿಕೆ ಮಾಡಬೇಕು ಅಂತ ಅನ್ನೋದು ಇದೆ. ಆ ದಿನ ಮಾಡಿದ್ರೆ ಆ ವಾರದ ದಿನ ನಾವು ಅಂದ್ಕೊಂಡಿರೋಂಥ ಕೆಲಸಗಳಾಗಿರ್ಬೋದು ಅಥವಾ ನಮ್ಮ ಹರಕೆಗಳಾಗಿರ್ಬೋದು ತೀರ್ತವೆ ಅನ್ನೋದೊಂದು ನಂಬಿಕೆ ಎಲ್ಲರಿಗೂ. ಸೊ ಹಂಗಾಗಿ ಎಲ್ಲರೂ ಅಷ್ಟೇ ಅವತ್ತಿನ ದಿನವೇ ಹರಕೆ ಎಲ್ಲ ತೀರಿಸ್ಕೊತಾ ಇದ್ರು. ನನಗೂ ನೋಡಿದಾಗ ಒಂಥರ ಏನೋ ಹೇಳೋಕ್ಕೆ ಆಗಲ್ಲ, ಆ ಥರ ಫೀಲ್ ಆಯಿತು. ತುಂಬ ಕ್ರೌಡ್ ಇದ್ದಿದ್ದರಿಂದ ನಾವು ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ. ಇಲ್ಲಾಂದರೆ ಎಲ್ಲಾದರೂ ಒಂದು ಕಡೆ ನೆಮ್ಮದಿ ಕೂರೋಣ ಅಂತಂದ್ರೂ ಕೂರೋಕ್ಕೂ ಜಾಗ ಇರಲಿಲ್ಲ. ಫುಲ್ ಎಲ್ಲ ಅಂಗಡಿ ಎಲ್ಲ ಹಾಕಿದರು, ಮತ್ತು ಮಳೆ ಬೇರೆ. ಹಾಗಾಗಿ ತುಂಬ ಜನ ಎಷ್ಟೊಂದು ಹೊರ್ಗಡೆನೇ ಪೂಜೆ ಎಲ್ಲ ಮಾಡ್ಕೊಂಡು ಹೋಗ್ತಾಯಿದ್ರು. ಹಾಗೆ ನಮ್ಮ ಹಿಂದೆ ತಿರುಗಿ ನೋಡಿದ್ವಿ, ತಾಯಿಗೆ ಏನು ಹರಕೆ ಹೊತ್ಕೊಂಡಿರ್ತಾರೆ ಅದನ್ನೆಲ್ಲ ತೀರಿಸ್ತಾಯಿದ್ರು. ನೋಡಿ, ಇಲ್ಲಿ ಏನು ತೋರಿಸ್ತಾ ಇದ್ದೀನಿ, ಇದೇ ತಾಯಿಗೆ ಪ್ರಿಯವಾದದ್ದು ಅಂತ ಹೇಳ್ತಾರೆ. ನಾವು ಯಾವ ಥರ ಹರಕೆ ಮಾಡ್ಕೊಂಡಿರ್ತೀವಿ ಆ ಥರ ಹರಕೆನ ಸಲ್ಲಿಸ್ತಾರೆ ತಾಯಿಗೆ. ಅಂದರೆ ಅವತ್ತಿನ ದಿನ ತಾಯಿ ವಾರ ಮಾಡ್ತಾರಲ್ಲ, ಅವತ್ತಿನ ದಿನ ತೀರಿಸಿದ್ರೆ ತಾಯಿಗೆ ಸಲ್ಲಿಸುತ್ತೆ, ನಾವು ಮಾಡ್ಕೊಂಡಿರೋ ಅಂಥ ಹರಕೆ ತೀರಿಸ್ತಿರೋದು ತಲುಪುತ್ತೆ ಅನ್ನೋದೊಂದು ನಂಬಿಕೆ ಎಲ್ಲರಲ್ಲೂ. ಸೊ ಹಾಗಾಗಿ ತೀರಿಸ್ತಾಯಿದ್ರು. ನಮ್ಮ ರಿಷಿ ಅಂತೂ ಕಣ್ಣು ಬಾಯಿ ಬಿಟ್ಕೊಂಡು ಪಿಣ್ಕ ಪಿಣ್ಕ ಅಂತ ನೋಡ್ತಾ ಇದ್ದ. ಎಷ್ಟೊಂದು ಜನ ಹರಕೆ ಎಲ್ಲ ತೀರಿಸ್ತಿದ್ರು. ಈ ಕಡೆ ಹಿಂದೆ ನೋಡಿದ್ರೆ ಹರಕೆ ತೀರಿಸ್ತಿದ್ದಾರೆ. ದೇವಸ್ಥಾನದೊಳಗಡೆ ನೋಡಿದ್ರೆ ತುಂಬ ಕ್ರೌಡು, ಮಧ್ಯದಲ್ಲಿ ಮತ್ತೆ ಜನ ಎಲ್ಲ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ ನಮಗೆ ಅಲ್ಲಿ ಜಾಸ್ತಿ ಹೊತ್ತು ಇರಬೇಕು ಅಂತ ಅಂದರೆ ಆಗಲೇ ಇಲ್ಲ. ಪೂಜೆ ಎಲ್ಲ ಮುಗಿಸಿ ಪಟ್ಟಂತ ಅಲ್ಲಿಂದ ಬೇಗ ಬಂದ್ವಿ, ಏಕೆಂದರೆ ಮಕ್ಕಳಿಗೆಲ್ಲ ತುಂಬ ಹಿಂಸೆ ಆಗುತ್ತೆ ಅಂದ್ಬಿಟ್ಟು. ಹಾಗೆ ಇಬ್ಬರೂ ವಾಕೇಬಲ್ ಡಿಸ್ಟೆನ್ಸ್ ಇತ್ತು, ನಾವು ಗಾಡಿ ನಿಲ್ಲಿಸಿರೋಂಥ ಜಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಒಂದು ಮಿನಿ ಜಾತ್ರೆ ಥರ ಕಟ್ಟಿದ್ರು. ಏನಪ್ಪ ಅಂದರೆ ಮಾಮೂಲಿ ಈಗ ನಮ್ಮೂರಲ್ಲಿ ದೊಡ್ಡ ದೊಡ್ಡ ಜಾತ್ರೆ ಆದಾಗೆಲ್ಲ ಯಾವ ಥರ ತಿಂಡಿ ಆಟ ಸಾಮಾನುಗಳೆಲ್ಲ ಹಾಕಿರ್ತಾರಲ್ಲ, ಆ ಥರ ಈ ತಿಂಡಿ ಪುರಿ ಖಾರ ಕಡಲೆ ಇದೆಲ್ಲ ಹಾಕಿದ್ರು. ಅವ್ರು ಕರೀತಾಯಿದ್ರು, ಬನ್ನಿ ತಗೊಳ್ಳಿ ತಗೊಳ್ಳಿ ಅಂದ್ಬಿಟ್ಟು. ನಾವು ಬೇಡ, ಮನೆಯಲ್ಲೇ ಇದೆ, ಸುಮ್ಮನೆ ಯಾಕೆ ವೇಸ್ಟ್ ಆಗುತ್ತೆ ಪುರಿ ಎಲ್ಲ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೆ. ಆಮೇಲೆ ರಿಷಿ ನೋಡ್ತಾ ಇದ್ದಾನೆ, ಏನು ತಗೊಳ್ದೆ ಅಮ್ಮ ಹಂಗೆ ಕರ್ಕೊಂಡು ಹೋಗ್ತಿದ್ದಾಳಲ್ಲ ಅಂದ್ಬಿಟ್ಟು. ಫೈನಲಿ ಮಂಜು ಹೇಳಿದ್ರು, ಮಗು ಇಟ್ಕೊಂಡು ಏನೋ ತಗೊಂಡೆ ಹಾಗೆ ಹೋಗ್ತಿದೆಯಲ್ಲ, ಏನಾದರೂ ತಗೊಳ್ಳೋಣ ಬಾ ಅಂತ ಅಂದ್ಬಿಟ್ಟು. ಸರಿ ಮನೆಗೆ ಸ್ವೀಟ್ಸ್ ತಗೊಳ್ಳೋಣ, ಇನ್ನೇನು ಬೇಡ, ಸುಮ್ಮನೆ ಆಟ ಸಾಮಾನೆಲ್ಲ ವೇಸ್ಟ್ ಅಂತ ಹೋದ್ವಿ. ಮಂಜುಗೆ ಜಾತ್ರೆಯಲ್ಲಿ ಸಿಗೋಂಥ ಬಾದುಷ ಅಂದರೆ ತುಂಬ ಇಷ್ಟ, ತುಂಬ ಇಷ್ಟಪಟ್ಟು ತಿಂತಾರೆ. ಏನಪ್ಪ ಅದು ಬೇಕ್ರಿಲಿ ಸಿಕ್ಕಿದ್ರೂ ಅಷ್ಟೊಂದು ಟೇಸ್ಟಿಯಾಗಿದೆ ಅಂತ ಯಾವತ್ತೂ ಹೇಳಿದ್ದೇ ನೋಡಿಲ್ಲ. ಬಟ್ ಜಾತ್ರೆಯಲ್ಲಿ ಮಾಡುವಂಥ ಬಾದುಷ ಇದೆಯಲ್ಲ, ಅದನ್ನ ತುಂಬ ತಿಂತಾರೆ. ನಾವಲ್ಲಿ ಪುರಿ ಖಾರ ಸ್ವೀಟ್ಸ್ ಎಲ್ಲ ಕಟ್ಸೋಷ್ಟ್ರೊಳಗೆ ಅಪ್ಪ ಮಗ ಸೇರ್ಕೊಂಡು ಇಲ್ಲೇ ಎಲ್ಲನೂ ತಿಂತಾ ಕೂತಿದ್ರು. ತಿಂದ್ಬಿಟ್ಟು ಪೂಜೆ ಸಾಮಾನೆಲ್ಲ ಗಾಡಿಗೆ ಇಟ್ಕೊಂಡ್ವಿ. ಅಲ್ಲಿಂದ ಇವರು ಕಾರಿಗೆ ಕರಿಮಣಿ ಬಿಚ್ಚಲೆ ಬರುತ್ತಲ್ಲ, ಅದು ಬೇಕು ಅಂತ ಅಂದರು. ಏನಕ್ಕೆ ಕಟ್ತಾರೆ ಅಂತಂದರೆ ದೃಷ್ಟಿ ಆಗಬಾರ್ದು ಅಂತ ಅಂದ್ಬಿಟ್ಟು ಕಟ್ತಾರೆ ಅಂತ ಹೇಳಿದ್ರು. ಸರಿ, ಅದನ್ನು ತಗೊಂಡು ಸೀದಾ ಗಾಡಿ ಹತ್ರ ಹೋದ್ವಿ.
ನಮ್ಮ ಮಿನಿಗೆ ಫುಲ್ ಸುಸ್ತಾಗ್ಬಿಟ್ಟಿದೆ, ತಿಂಡಿ ಕೊಟ್ಟಿಲ್ಲ. ಇಷ್ಟೊತ್ತಿಗೆ ನಮ್ಮ ರಿಷಿ ತಿಂಡಿ ಆಗೋಗ್ತಿತ್ತು. ಫುಲ್ ಡಲ್ ಆಗ್ಬಿಟ್ಟಿದ್ದಾನೆ ತಿಂಡಿ ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು. ಮಿನಿ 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 ಇಲ್ಲಿ ಚಿನಿ ರಿಷಿ ಸುಸ್ತಾಗ್ತಿದ್ಯಾ? ಸುಸ್ತಾಗ್ತಿತ್ತ ಮಗ್ನೆ? ರೀ ಸುಸ್ತಾಗ್ತೈತಂತೆ ಕಣ್ರಿ.
ರಾಮಗ್ನೆ ಅಲ್ಲಿ ಏನಾರು ತಿನ್ನೋ ಒಂದು ತಿಂಡಿನ.
ತಿಂಡಿ ಬೇಕಾ? ಹೊಟ್ಟೆ ಹಸು ಮಗ್ನೆ. ಅಯ್ಯೋ ಕಂದ, ಹೆಂಗೆ ಹೇಳ್ತೈತೆ ನೋಡಿ ಸುಸ್ತಾಯ್ತೈತೆ ಅಂತ. ಅಗ್ದ ಹಾರ ಯಾಕೆ ಕೇಳಬೇಕಾಗಿತ್ತು? ಬಾ ಅಲ್ಲಿಗೆ ಕಟ್ಟಿರೋದು ಹಂಗೆ ಸಿಕ್ಸಿದ್ರೆ ಏನಾಯ್ತಿತ್ತು?
ಸಿಕ್ಸಿದೆ ಅಂದರೆ ಏನೂ ಆಯ್ತಿದ್ದಿಲ್ಲ.
ಕೈ ಬಾ ಮಗ್ನೆ ಕಡಿಕೆ, ಪಪ್ಪ ಕೈ ಸೇರ್ಸಾಕ್ಬಿಟ್ಟದ್ದು.
ಸ್ವಲ್ಪ ಕೈ ಸೇರ್ಸಾಕ್ಬಿಡ್ತೀನಿ ನಾನು.
ಮೊದಲೇ ಪಪ್ಪಂಗೆ ಹತ್ಮತ್ಲು
ಏನ
ಹತ್ಮತ್ಲು ಅಂತ
ಹಂಗಂದ್ರೆ
ಹಂಗಂದರೆ ಈಗಿನ ಜ್ಞಾನ ಹೇಗಿರಲ್ಲ ಅಂತ. ಬಾಚಿ ನಂಗೆ ಹೊಟ್ಟೆ ಹಸಿತೈತೆ ಬೇಗ. ನಿಂಗೆ ಹೊಟ್ಟೆ ಹಸಿತೈತಾ ರೀ? ರಿಷಿನೂ ನಿಮ್ಮ ಥರ ಕಾರ್ ಡ್ರೈವರ್ ಆಯ್ತಾನೇನೋ. ಹಾಂ,
ಎಲ್ಲ ಕಾರ್ಡ್ರಿ ಕಾರ್ ಗೀರ್ ಎಲ್ಲ ಓಡಿಸ್ಬಾರ್ದು ಅವನು.
ನೀವು ಹೆಂಗೆ ಗೌರ್ಮೆಂಟ್ ಕೆಲಸ ಕೈ ಪಾಪುದು, ನೀನು ಹೆಂಗೆ ಗೌರ್ಮೆಂಟ್ ಕೆಲಸ ಬಿಟ್ಬಿಟ್ಟು ನಂಗೆ ಗೊತ್ತಿತ್ತು ಇಂಥ ಅಡ್ನಡಿ ಕೆಲಸ ಮಾಡ್ತೀರಾ ಅಂತ. ಕುತ್ಕತ್ತಾ ಕುತ್ಕತ್ತಾ
ಮಾಮನೆ ಈಗ ಹತ್ತು ಮನೆ ಅಲ್ಲೇ ಅಲ್ಲೇ ಅಮ್ಮಂತ ಅಮ್ಮಂತ ಅಮ್ಮಂತ
ಅಪ್ಪಂತ ಅಪ್ಪಂತ. ಏಯ್ ಪಾಪ ಇಬ್ರು ನೋಡ್ತೈತೆ, ಎತ್ಕೋಚಿನಿ
ಕಾರ್ ತೆಗಿತೀನಿ ತಡಿ ಮನೆ ಮುಂದಕ್ಕೆ.
ಬಾ ಮನೆ ಕಡೆ, ಪಪ್ಪ ಕಾರ್ ತೆಗಿಲಿ.
ಪೂಜೆ ಎಲ್ಲ ಮುಗಿಸಿ ಆ ಮನೆಗೆ ಹೊರಟಿದ್ದು ಆಯಿತು. ಮಧ್ಯದಲ್ಲಿ ನಿಲ್ಲಿಸಿ ಕರೆಮಣಿ ಬಿಚ್ಚಾಲೆನ ನಿನ್ನ ಕೈಯಾರೆ ಗಾಡಿ ಕಟ್ಟು ಅಂತ ಅಂದರು. ಗಾಡಿಗೂ ಕಟ್ಕೊಟ್ಟೆ. ಹಾಗೆ ಟಿಫನ್ ಕೂಡ ಮಾಡಿರಲಿಲ್ಲ. ಇಬ್ಬರೂ ಹೋಟೆಲ್ ಹತ್ರ ಬಂದು ಟಿಫನ್ ಮಾಡಿದ್ವಿ. ರಿಷಿನೂ ಕರ್ಕೊಂಡೋಗಿ ಮನೆಗೆ ಬಿಟ್ವಿ. ಇದಾಗಿತ್ತು ನನ್ನ ವಿಡಿಯೋ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye bye.